ಒಂದು ಐದು ನಿಮಿಷನ ಒಂದು ಚಿಕ್ಕದಾದಂಥ ಒಂದು ಗೀತೆ ಹಾಡಿ ನಾವು ವಂದನಾರ್ಪಣೆ ಅದರ ಮುಖಾಂತರನೇ ಮುಗಿಸ್ತೇನೆ. ಎಲ್ಲ ಹಿರಿಯರಿದ್ದೀರಿ ಮತ್ತು ತಾವು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸಿರಿ ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ನನ್ನ ಒಂದು ಈ ಚಿಕ್ಕ ಗೀತೆಯನ್ನು ಸ್ವತಃ ನನ್ನ ಮನಸ್ಸಿನಲ್ಲಿನ ಒಂದು ಅನುಭವಗಳನ್ನು ಈ ಗೀತೆಯ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಬೈಟೆ ಬೈಟೆ ಸಾವಧಾನ್. ಎಲ್ಲಿಂದ ನೀ ಬಂದಿ, ಅಲ್ಲಿಂದ ಎಂತಂದಿ, ಇಲ್ಲಿಂದ ಎನ್ ಒಯ್ವೆ ಮುಂದೆ. ಎಲ್ಲಿಂದ ನೀ ಬಂದಿ, ಅಲ್ಲಿಂದ ಎಂತಂದಿ, ಇಲ್ಲಿಂದ ಎನ್ ಒಯ್ವೆ ಮುಂದೆ. ನೀನ್ಯಾರೋ ನಾನ್ಯಾರೋ ನನ್ನವರು ಇನ್ಯಾರೋ ಇದು ತಿಳಿಯದೇನಯ್ಯ ಅಣ್ಣ, ನಿನಗ ಇದು ತಿಳಿಯದೇನಯ್ಯ ಅಣ್ಣ. ಎಲ್ಲಿಂದ ನೀ ಬಂದಿ, ಅಲ್ಲಿಂದ ಎಂತಂದಿ, ಇಲ್ಲಿಂದ ಎನ್ ಒಯ್ವೆ ಮುಂದೆ. ನೀನ್ಯಾರೋ ನಾನ್ಯಾರೋ ನನ್ನವರು ಇನ್ಯಾರೋ ಇದು ತಿಳಿಯದೇನಯ್ಯ ಅಣ್ಣ, ನಿನಗ ಇದು ತಿಳಿಯದೇನಯ್ಯ ಅಣ್ಣ. ಮಡದಿಯನ್ನೊಡಗೂಡಿ ಹದಿಮೂರು ಫಲಬೇಡಿ, ಮಡದಿಯನ್ನೊಡಗೂಡಿ ಹದಿಮೂರು ಫಲಬೇಡಿ ಗಿಡ ಮರವ ಸುತ್ತುವೆ ಏಕೆ ಅಣ್ಣ? ಯಮದೂತ ತಾ ಬಂದು, ಯಮದೂತ ತಾ ಬಂದು ನಿನ್ನೆಳೆದು ಒಯ್ವಾಗ ಮಡದಿ ಮಕ್ಕಳು ಬರುವರೇ ನನ್ನ, ಮಡದಿ ಮಕ್ಕಳು ಬರುವರೇ ನನ್ನ. ಎಲ್ಲಿಂದ ನೀ ಬಂದಿ, ಅಲ್ಲಿಂದ ಎಂತಂದಿ, ಇಲ್ಲಿಂದ ಎನ್ ಒಯ್ವೆ ಮುಂದೆ. ನೀನ್ಯಾರೋ ನಾನ್ಯಾರೋ ನನ್ನವರು ಇನ್ಯಾರೋ ಇದು ತಿಳಿಯದೇನಯ್ಯ ಅಣ್ಣ, ನಿನಗ ಇದು ತಿಳಿಯದೇನಯ್ಯ ಅಣ್ಣ. ಕೊಟ್ಟವನು ಕಡು ಜಾಣ, ಇಟ್ಟವನು ಕಡು ಮೂರ್ಖ. ಕೊಟ್ಟವನು ಕಡು ಜಾಣ, ಇಟ್ಟವನು ಕಡು ಮೂರ್ಖ, ಕೊಟ್ಟು ಕೆಟ್ಟನೆಂದೆನ ಬೇಡ. ಕೂಡಿಟ್ಟ ಹಣವೆಲ್ಲ, ಕೂಡಿಟ್ಟ ಹಣವೆಲ್ಲ ಮಣ್ಣಾಗಿ ಹೋದಾಗ ನಿನಗೇನು ದೊರಕೀತೋ ಅಣ್ಣ, ನಿನಗೇನು ದೊರಕೀತೋ ಅಣ್ಣ. ಎಲ್ಲಿಂದ ನೀ ಬಂದಿ, ಅಲ್ಲಿಂದ ಎಂತಂದಿ, ಇಲ್ಲಿಂದ ಎನ್ ಒಯ್ವೆ ಮುಂದೆ. ನೀನ್ಯಾರೋ ನಾನ್ಯಾರೋ ನನ್ನವರು ಇನ್ಯಾರೋ ಇದು ತಿಳಿಯದೇನಯ್ಯ ಅಣ್ಣ, ನಿನಗ ಇದು ತಿಳಿಯದೇನಯ್ಯ ಅಣ್ಣ, ನಿನಗ ಇದು ತಿಳಿಯದೇನಯ್ಯ ಅಣ್ಣ, ನಿನಗ ಇದು ತಿಳಿಯದೇನಯ್ಯ ಅಣ್ಣ.